ಹೇಳ.
ಏನು ಒಂದ್ ಕಾಲಿಕ್ಕೆ ಬರೀತಿ ಬಾ.
ಹ್ಮ್
ಏ ಹಿಂದಕ್ಕೆ ದಬ್ಬು.
ಪೇಷಂಟ್ ನಿನ್ನೆ ನೋಡಕ್ಕಿಲ್ಲ. ಹ್ಮ್ ಸರಿ ತಗ ಹೋಗು, ಬರ್ಲೆ ಕರಿ.
ನೀ ದೊಡ್ಡ ಮನ್ಸ ಮಾಡ್ದಂಗ್ ಮಾಡ್ತಿ.
ಇವನೊಬ್ಬ ನಿನ್ನಂಗೆ ಮಾಡ್ತಾನ ನೋಡು, ಅಣ್ಣ ಬಂಡ.
ಏ ಅಕ್ಕ ತಂಗಿ ಹಂಗೆ.
ಹ್ಮ್ ಅಕ್ಕ ತಂಗಿ, ಅಯ್ಯ ನಿನ್ ತಂಗಿನಾ? ಅಕ್ಕ ತಂಗಿ. ಆಯಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ನಮ್ಮ ತಮ್ಮ, ನಮ್ಮ ಅಜ್ಜಿ ಹಾಸ್ಪಿಟ್ಲಿಗೆ ಹೊಂಟಿದ್ದಾರೆ ದಾವಣಗೆರೆಗೆ. ನಮ್ಮ ಶಿಷ್ಯಗೆ ಹುಷಾರಿಲ್ಲ, ತಲೆ ಹೊಲಿಗೆ ಹಾಕಿದ್ರು, ಅದೇನೋ ಚೆಕಪ್ ಐತಂತ ಇವತ್ತು. ಮತ್ತು ನಮ್ಮ ಅಜ್ಜಿಗೆ ಹುಷಾರಿಲ್ಲ, ಅದಕ್ಕೆ ತೋರಿಸ್ಕೊಂಬರಕ್ಕೆ ಹೊರಟಾರೆ. ಬರ್ರಿ, ಗಾಡಿ ಇಲ್ಲ ಐತಿ, ತಗೊಂಡೋಗಿ ಮನೆ ಹತ್ರ ಬಿಡೋಣ. ಎಲ್ಲ ರೆಡಿ ಆಗಿದ್ದಾರೆ. ಮತ್ತು ಇಲ್ಲೆಲ್ಲ ಚಪಾಟಿ ಐತಲ್ಲ, ಬಟ್ಟೆ ಪಟ್ಟೆ ಗಲೀಜಾಕವು, ಅದಕ್ಕೆ. ಮಳೆ ಮಳೆ ಇಷ್ಟೋತನಕ ಮಳೆ ಇದ್ದಿಲ್ಲ, ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಇವಾಗ ಟೈಮ್ ಬಂದು ಒಂದೂವರೆ. ಗಾಡಿನೇ ಹೋಗಿಲ್ಲ, ಫುಲ್ಲು ಸ್ಕಿಡ್ ಹೊಡಿತೈತಿ. ಹೆಂಗಾಕೈತಿ ನೋಡ್ರಿ. ನಮ್ಮ ಶಿಷ್ಯ ನೋಡ್ರಿ ರೆಡಿ ನಿಂತ್ಕೊಂಡಾನೆ, ಬುಲ್ಡೆ ಅಲ್ಲಿಂದಾನೆ ಬೈತದಾನೆ, ವಿಡಿಯೋ ಮಾಡ್ತದ ನೋಡೋಣ ಅಂತ. ನೋಡ್ರಿ ಅಲ್ಲಿ
ನಾಯಿ
ಏನ ಅಂತದ್ನಲ್ಲ, ಅಲ್ಲಲ್ಲ ಏನ ಅಂತಿದ್ನಲ್ಲ.
ನಾಯಿ ಕರ್ಕೊಂಡ್ ಹೋಗಕಂತ.
ಏಯ್ ನಾಯಿ ಕರ್ಕೊಂಡು ಕಿಯಾ ಹಚ್ಕೊಳ್ಳಲ್ಲ ಹೋಗಲ್ಲ ಕರಿಯ.
ಕರಿ ಬಾ
ಹ್ಮ್
ಕರಿ. ಓಯ್
ಬುಲ್ಡೆ ಅಲ್ಲೇ ಎಲ್ಲರೂ ಗಾಯ ಆಗ್ಲಿದ್ರೆ ಬರೀ ಬುಲ್ಡಿ ಹೊಡೆದ ಹೊಡೆದ ನೀರು ಕಾಸ್ತಿದ್ದೆ ನೋಡಲ್ಲ ನೀನು.
ಬರ.
ಹತ್ತತ್ತೀಯ ಕರಿ? ಹತ್ತಿಸ್ತೀಯ? ಹಚ್ಚಲೆ ಬರಲ್ಲಲ್ಲೇ ಅದು.
ಅಯ್ಯೋ ಒಂದ್ ಕಾಲಿಕ್ಕೆ ಬರೀತಿ ಬಾ.
ಹ್ಮ್
ಏ ಹಿಂದಕ್ಕೆ ದಬ್ಬು.
ಪೇಷಂಟ್ ನಿನ್ನೆ ನೋಡಕ್ಕಿಲ್ಲ. ಹ್ಮ್ ಸರಿ ತಗ ಹೋಗು, ಬರ್ಲೆ ಕರಿ. ಇಲ್ಲ ಇಲ್ಲ ಕರಿ. ಹಾ ಬರ್ಲೆ ಕರಿ, ಬರ್ಲಿ ಬಾ, ಬರ್ಲೆ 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 ಬರ್ಲಿ ಅವ್ರು ಕರ್ ಬಾ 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 ಬಾ. ಸೊ ಇವಾಗ ಏನಪ್ಪ ಅಂದ್ರೆ ಕಣಕ್ಕೆ ಬಂದೆ, ದನಗಳಿಗೆಲ್ಲ ಹುಲ್ಲು ಹಾಕೋಕೆ. ಹುಲ್ಲು ಐತಿ, ಸ್ವಲ್ಪ ಸಗಣಿ ಗಿಗಣಿ ಎಲ್ಲ ತೆಗೆದು ಸೊ ದನಗಳಿಗೆಲ್ಲ ಹುಲ್ಲಾಕಿದೆ ಬರ್ರಿ. ಸಗಣಿ ಎಲ್ಲ ಹಿಂದಕ್ಕೆ ದಬ್ಬಿದೆ. ಸಾಯಂಕಾಲ ಬಂದು ದನಗಳು ಸ್ವಲ್ಪ ಹೊತ್ತು ಬಿಡ್ಕೊಂಡು ಸಗಣಿ ಗಿಣಿ ಎಲ್ಲ ಹೊಡೆದು ತುಂಬಿ ತಿಪ್ಪಿಗೆ ಹಾಕಿ ಮನೆಗೆ ಹೋಗ್ಬೇಕು. ಟೈಮ್ ಬಂದು ಒಂದೂವರೆ ಎರಡು ಗಂಟೆ ಹಾಕಿ ಮತ್ತೆ ಊಟ ಮಾಡೋಕೆ ಬರ್ರಿ. ಸೊ ಇವಾಗ ಏನಪ್ಪ ಅಂದರೆ ಇಷ್ಟ ತನಕ ಮಕ್ಕಂಬಿಟ್ಟಿದ್ದೆ, ಫುಲ್ ನಿದ್ದೆ ಬಂದ್ಬಿಟ್ಟಿದ್ದು. ಇವಾಗ ಬಂದು ಕಣಕ್ಕೆ ನಮ್ಮ ತಮ್ಮ ದನ ಬಿಟ್ಟನೆ, ಅಲ್ಲಿ ಕುತ್ಕೊಂಡ ನೋಡ್ರಿ. ಈಗ ಐದು ಮುಕ್ಕಾಲು ಆಗಿ ಬಂತಿ, ಐದು ಮುಕ್ಕಾಲು ಆರು ಗಂಟೆ. ಇನ್ನು ಸ್ವಲ್ಪ ಹೊತ್ತಾದ ಕೂಡಲೇ ಮನೆಗೆ ಹೋಗಿ ಹೊಡ್ಕೊಂಡೋಗಿ ಕಟನ. ಸೊ ಏನಪ್ಪ ಅಂದರೆ ದನಗಳಿಗೆ ಹುಲ್ಲಿದ್ದಿಲ್ಲ, ಅದಕ್ಕೆ ಹುಲ್ಲು ಕಟ್ಕೊಳಕತ್ತೀನಿ. ಐತೆ ಸ್ವಲ್ಪ, ರಾತ್ರಿಗೆ ಆಗಲ್ಲ, ಅದಕ್ಕೆ ಇನ್ನೊಂದು ಎರಡು ತಪ್ಪು ಕಟ್ಕೊಂಡು ಮನೆಗೆ ಹೋಗೋಣ ಬರ್ರಿ ಸೀದಾ. ಹಲೋ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇದು ನಿನ್ನೆ ಕಂಟಿನ್ಯೂ ಲಾಗು. ಏನ್ಲೇ ಏನ್ಲೇ ಹಾಂ ಸೊಳ್ಳೆ ಬರ್ದು ಯಾಕೆ ಬೆಚ್ಚ ಮಕ್ಕಂದು ಏನು ಹೇಳ ಕರೆದಿಲ್ಲ. ಹ್ಞೂ ಏನ್ಲೇ ಬುಳ್ಳೆ ಬಿಚ್ಕೊಂತಲೇ ಶಿಶಾ ಶಿಶಾ ಲೇ ಬುಳ್ಳೆ ಬಿಚ್ಕೊಂತಿ ಸರ್ಕ ಬಿಚ್ಕೊಂತಲೇ ಅದೇ ಎದೆಲಿ
ಹ್ಞೂ ಎಲ್ಲಿ ಬಿಚ್ಚಣಿತದೆ? ಏ, ಇಲ್ಲಿ ಎಲ್ಲಿ ಬಿಚ್ಚಣಿತಲೆ?
ಇದರಲ್ಲಿ ಇದೆ ಬ್ಯಾಂಡೇಜ್ ಅಷ್ಟು ಬಿಚ್ಚೈತಿ,
ಬ್ಯಾಂಡೇಜ ಬುಲ್ಡೆಂಟಿನ ಮನೆ.
ಬ್ಯಾಂಡೇಜ್ ಅಷ್ಟು ಬಿಚ್ಚಿ ಶಿಶಾ ತೆಗಿ.
ಅಮ್ಮ ಕಟ್ಟಿದ್ದು. ಏ ಏನೋ.
ಏ ಇಲ್ಲ ಕಣ, ನಾನೇನು ಮಾಡಿಲ್ಲ.
ಲೇ, ನೀನ್ ಗಾಯ ನೋಡಕ್ ಹೋಗ್ಬಾರ, ಸುಮ್ಮನೆ ಬಾಯ್ ಮುಸಾನ್.
ಏಕೆ ಎದ್ದ ಫಸ್ಟು
ಏ ತಡೆಯಲೇ, ಬ್ಯಾಂಡೇಜ್ ಉಲ್ಟಿತ್ ಮಾಡ್ತಾರೆ.
ಪುಷ್ಪ. ಹ್ಞೂ ಹೂವು ಹೂವು ನಾನು ಹಾಕೊಂಬರೋಕ ನಿನ್ನ ಮಗಳಿಗೆ ಹೇಳಿ ಕುದಂದಿಲ್ಲ. ಹಾಂ ಇಲ್ಲಿ ಬೇಡ, ಇಲ್ಲಿ ಬಾ, ಇಲ್ಲಿ ಅಲ್ಲಿ ಕೂತ್ಕ, ಅಲ್ಲಿ ಕೂತ್ಕ, ಅಲ್ಲಿ ಕೂತ್ಕ.
ಕುತ್ಕೊಂಡು. ಏಯ್ ಹೋಗ ಸುಮ್ಮನೆ ಕಿರಣ.
ಕಿರಣನೇ ಕಿರಣನೇ ಅಣ್ಣನೇ ಅಣ್ಣನೇ ಅಣ್ಣನೇ, ನಿನ್ಕಿನ ಎರಡು ವರ್ಷ ದೊಡ್ಡ ಅಣ್ಣನೇ ಅಣ್ಣನೇ ಟೀ ಕೊಡೆ.
ಏಯ್ ಹೋಗ ಸುಮ್ಮನೆ. ಆಗಲ್ಲ ಆಗಲ್ಲ. ಏ ಹೋಗ.
ಹಾಂ
ಬೆಳ್ ಬೆಳಗ್ಗೆನೆ ಫ್ಲ್ಯಾಶ್ ಆಗ್ತಿಲ್ಲ.
ಫ್ಲ್ಯಾಶ್ ಫ್ಲ್ಯಾಶ್ ಆಯ್ತಾ? ಬೆಳ ಬೆಳಗ್ಗೆತಿಗೆ ಶೂಟ್ ಆಗ್ತೀಯಲ್ಲ ಅಂದಂಗೆ ಆಯ್ತು ನನಗೆ. ಹ್ಞೂ ಇದೇನು ಇಪ್ಪತ್ನಾಲ್ಕು ಗಂಟೆ ಫೋನ್ ಹಿಡ್ಕೊಂಡು ಕೂತ್ಕೊಂಡಿರ್ತೀವಿ.
ನಾನು ನೋಡಿ ನಿನ್ನಷ್ಟು ನೋಡಲ್ಲ ನನ್ನ ಫೋನ್ನ.
ನೀರು ಹಾಕ್ಲಾ?
ಹಾಕು, ವಾಟರ್ ಪ್ರೂಫ್ ಅದು.
ಹ್ಞೂ ಹೌದಾ? ನಮ್ಮವೆಲ್ಲ ಚೈನಾ ಸೆಟ್ಟು ಹಿಡ್ಕ. ಅವನೊಬ್ಬನಲ್ಲಿ ಕೊಯ್ ಕೊಯ್ ಅಂತಾನೆ, ನೀ ಕೆಬ್ಬಳಿ. ಏ ಟೀ ಕೊಡೆ.
ಲೋಟ ಕೊಡು.
ನಿನ್ನೆ ಯಾರೊಬ್ರು ಕಮೆಂಟ್ ಮಾಡಿದ್ರು ಸ್ವಂತ ತಂಗಿನ ಅಂತ. ಹ್ಞೂ ಬ್ರದರ್, ಸ್ವಂತ ತಂಗಿ, ಸ್ವಂತ ತಂಗಿ.
ನಾನೇ ಅಣ್ಣ.
ಅದಕ್ಕೆ ಹಿಂಗೆ ಮಾಡೋದು ನಾವು, ಅದಕ್ಕೆ ಹಿಂಗೆ ಮಾಡೋದು ನಾವು.
ಏ ನನಗೆ ಎಮ್ಮೆ.
ಬೌ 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 ಬೌ, ಹಾಕಾಗ ಟೀ ಹಾಕು.
ಈ
ಒಂದು ಟೀ ಹಾಕೊಡಕ್ ಬರಲ್ಲ ನಿನ್ಗೆ? ಏ ಥೂ, ಚೆಲ್ಲಿದ್ದು.
ಕೆಳಗ್ ಚೆಲ್ಲಿಲ್ಲ ನಾನು.
ಮತ್ತೆ?
ಇಲ್ಲಿ ಅದು ನಿಂದು ಪ್ಲಾಸ್ಕ ನಂಗೈತೆ. ಏ ಹೋಗಲೇ, ಸುಮ್ಮನೆ ಹೋಗು. ನನ್ ಈ
ಸುಡ್ತಿಲ್ಲ. ಅಯ್ಯೋ, ಜಿಮ್ ಮಾಡೋರು ಹಿಂಗೇನಪ್ಪ, ಏನಾಗಲ್ಲ ಜಿಮ್ ಮಾಡೋರಿಗೆ? ಜಿಮ್ ಮಾಡೋರಿಗೆ ಏನಾಗಲ್ಲ? ಹಾಂ.
ಏನಾಗ ಏ ಅದೇನು ಭಾಳ ಬಿಸಿ ಐತಿ ಅಣ್ಣ.
ಸಿ
ಕಿರಣ ತೆಗಿ ಕಿರಣ.
ಕಿರಣ ತೆಗಿ, ಕಿರಣ, ಕಿರಣ ತೆಗಿ. ಅಣ್ಣನೇ ಅಣ್ಣನೇ ಅಣ್ಣನು.
ನನ್ನ ವಾಯ್ಸ್
ಹ್ಞೂ
ಯಾಕನ್ಬೇಕು?
ಎರಡು ದಿನ ಬರ್ತೀಯ? ಹ್ಞೂ, ಮೂರನೇ ದಿನ ಕುಕ್ಕಿಯ?
ಹ್ಞೂ
ಹಾಂ, ಎಲ್ಲ ಬೇಕಾ?
ಮತ್ತೆ ಇಲ್ಲೇ ಇರೋಕ್ಕಾಗ
ಹಾಂ, ಹೇಳ್ದಂಗೆ ಕೇಳ್ಬೇಕು. ಹಾಂ, ಇಲ್ಲಿ ಇದು ನನ್ನೂರು, ಇದು ನನ್ನ ಏರಿಯಾ.
ಏನು ಮಾಡೋದು? ಹ್ಞೂ ನಾನು ನನ್ನೂರಿದು, ನಮ್ಮ ಅಪ್ಪನ ಮನೆ ಇದು.
ನೀವು ಲೆಂಗರೇರು ನಿಮ್ಮ ಮನೆಗೆ ಮೈಸೂರಾಗೆ, ಇಲ್ಲಿ ನಾವು ಹೇಳ್ದಂಗೆ ಕೇಳ್ಬೇಕು.
ಹ್ಞೂ ಆಗಲ್ಲ. ನಾನು ಎಲ್ಲ ಎಲ್ಲೋದ್ರೂ ಒಂದೇ ಥರ.
ತಂತಿ ಆಕಿಗೆ ಹೇಳು, ನಾನು ಹೇಳ್ದಂಗೆ ಕೇಳ್ಬೇಕು ಅಂತ.
ಹ್ಞೂ, ಕೇಳ್ಕೊಳ್ಳು.
ಹಾಂ,
ನೀನು ಹೆಂಡ್ತಿಗೆ ಹೇಳು,
ಏನಂದೆ?
ಏನು ಹೇಳ್ತೀನಿ?
ನೀನು ಬಂದಿರೋ ನಮ್ಮಮ್ಮನ ಸೊಸೆಗೆ ಹೇಳು, ನನಗೆ ಹೇಳ್ಬೇಡ.
ಹೇಗೆ ನೀನು ಕೇಳಲ್ಲ?
ನಂದು ಮನೆ, ನನ್ನ ಮಗಳು, ಮನೆ ಮಗಳು.
ಹ್ಞೂ, ಹೌದಾ?
ಹೋಗಿ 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 ಶಾಪಲ್ಲೇನು ಕೊಡ್ಬಾರಪ್ಪ.
ಅಂದರೆ ನೀನೇನ ನೀನೇನ ಹೇಳಕತ್ತಿ ಅವನಿಗೆ?
ಸಿರ್ಕಪ್ಪ, ಈಗ ಶಾಪ ತಂದ್ಬಿಡು.
ಏ ಅವಂದೇನು ಹಚ್ಚಿ ಹೋಗಿ ಹೋಗಿ ಅಂತ ಅಂತ ಹೇಳ್ತಾ ಇದ್ದಾನೆ.
ಅವಳಿಗೆ ಶಾಪ್ ತಂದು ಕೊಟ್ಟು.
ಅಲ್ಲ, ನೀನು ಹೇಳಿದ್ದು ಹಂಗೆ ಇತ್ತಮ್ಮಿ.
ಹ್ಞೂ ಹ್ಞೂ
ಹಾಂ, ಏ ಅವಂದೇನೋ ಒದರ್ತಾನೋ ಅವನು, ಅವ್ನು ಸುಮ್ಮ ಹೋಗೋ ಕಡೆಗೆ ಅಂತ ತಂದೆ ತಾನೆ ನೀನು.
ಏನು ಅಂದಿಲ್ಲ ಅವ್ನು ಆಗಲಿ ನಡಿ.
ಹ್ಞೂ, ಹಂಗೆ ತಾನೆ ಹೇಳಿದ್ದು.
ಹ್ಞೂ, ಹಂಗೆ.
ಹ್ಞೂ ಬೇಬಿ,
ಏನಮ್ಮ?
ಶಿಷ್ಯಂದು ಬ್ಯಾಂಡೇಜ್ ಬಿಚ್ಚೋಗೈತೆ.
ಹ್ಞೂ.
ನಾನು ಅಲ್ಲೇ ಬುಳ್ಳೆ ಬಿಚ್ಕೊಂಡು ನೋಡ್ಲಿ ಅಂತಾನೆ. ಇಲ್ಲೇ ಬುಳ್ಳೆ ಅಲ್ಲೇ ಬ್ಯಾಂಡೇಜ್ ಬಿಚ್ಚಿರೋದು ಅಂತ ಕೇಳ್ತಾನೆ.
ಏ ಡಿಲೀಟ್ ಮಾಡಕ್ಕೆ ಚೆನ್ನಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಬಾರ್ ಬಾರಾಗ ನಾನು ಏ ಅಕ್ಕ ತಂಗಿ ಹಂಗೆ.
ಹ್ಞೂ ಅಕ್ಕ ತಂಗಿ, ನಿನ್ನ ತಂಗಿನಾ? ಅಕ್ಕ ತಂಗಿ.
ಅಕ್ಕ ತಮ್ಮ, ಅಕ್ಕ ತಮ್ಮ ಹಂಗೆ.
ಹ್ಞೂ, ಹೆಂಗೆ?
ಹಿಂಗೆ
ನೀ ಹೆಂಗ್ ಮಾತಾಡ್ತಿ ಹಂಗೆ.
ಹ್ಞೂ
ಐ ನಾ ಪಟ್ ಪಟ ಒರ್ಸ್ಕೊಂಡ್ಬಿಡ್ತೀನಿ.
ನೀನು ಇದಿ ಹಿಂಗ್ ಪಂದ್ಯ.
ಹ್ಞೂ ನೀನು ನೋಡಿ ತಲೆ ಬುಳ್ಳೆ ಹೊಡ್ಕಂದಿದೀಯಲ್ಲ, ಹೆಂಗಿದೀಯ?
ಸರ್ಕಲ್ ಸರ್ಕಲ್ ಪಂಚ.
ಏ ನೀನು ಇಲ್ಲಿ ನಾಲ್ಕುವರೆಗೆ ಹೊಸ ಮನೆ ಇದೆ.
ಹ್ಞೂ ಸರ್, ನೀನು ಕಾಣೋದಿಲ್ಲ ನೋಡಿದ್ರಾಗೆ.
ನಾಲ್ಕುವರೆಗೆ ಯಾವಾಗ? ಏ ಕಾಣಲ್ಲ ನಾ ಒಡ್ಡೆ ಬಿಟ್ಟಿನಂದ್ರು ನಾ ಯಾವಾಗ ಒಂದ್ಸರಿ ನೀ ಹಿಂದಕ್ಕೆ ಹೋಗಿದ್ದೀಯಲ್ಲ ಕಾಲೇಜಿಗೆ.
ಹ್ಞೂ ಹ್ಞೂ ಸೊ ಏನಪ್ಪ ಅಂದರೆ ಮನೇಲಿ ಕುಂತು ಬೋರ್ ಆಗ್ತಿತ್ತು, ಅದಕ್ಕೆ ಸೀದಾ ನಮ್ಮ ಬ್ಲ್ಯಾಕ್ ಟೈಗರಿಗೆ ಕರ್ಕೊಂಡು ದೇವಸ್ಥಾನ ಹತ್ರ ಬಂದೆ. ನೋಡ್ರಿ ಇಲ್ಲಿ ಏನೋ ಫುಲ್ ಮೀಟಿಂಗ್ ಮಾಡ್ತಿದ್ದಾನೆ. ಕೂದಲ ನೋಡಲ್ಲ ನಿನ್ನವ ಕುರಿ ತೆಕ್ಕೆಗೆ ಹೂ. ಏನು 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 ಯಾರ ಹತ್ರ ಕರಿ?
ಹಾ, ಫೋನ್ ಮಾಡ್ತೇನೆ. ಏಯ್.
ಏಯ್ ಇದೇ ನೋಡ್ರಿ ನಮ್ಮೂರ ದೇವಸ್ಥಾನ ಹೆಂಗೈತಿ ಫುಲ್ಲು. ಸೊ ಏನಪ್ಪ ಅಂದರೆ ನಮ್ಮ ಅಣ್ಣಂದೊಂದು ಸೇಮ್ ಇದೇ ಗಾಡಿ ಸಿಗಾಕೊಂಬಿಟ್ಟತಿ. ಬರ್ರಿ ಮನೆ ಹಿಡ್ಕೊಂಡಿನಿ, ಹೋಗಿ ಜಗ್ಸ್ಕೊಂಬರೋಣ. ಸೊ ಇವಾಗ ಗಾಡಿ ಏನೋ ಜಗ್ಸಿ ಬಂದೆ, ನನಗೆ ಗೊತ್ತೇ ಇಲ್ಲ ಭಾಳ ಸಿಕ್ಕತ್ತೆ ಅಂತ. ಈಗ ನೋಡ್ರಿ ಬಟ್ಟೆ ಎಲ್ಲ ಫುಲ್ ಗಲೀಜಾಗ್ಬಿಟ್ಟು ಗಾಡಿಯಾಗ ಮಣೆ ಐತಿ ಅಂತ ತೆಗಿಬೇಕು. ಗಾಡಿನೂ ಫುಲ್ ಚಪಾಟಿ. ಏನಾರು ಒಂದು ಆಗ್ಲಿದ್ರೆ ನಮಗೆ ಸಮಾಧಾನ ಆಗಲ್ಲ. ಕಾಲೆಲ್ಲ ಫುಲ್ ಚಪಾಟಿ ಆಗ್ಬಿಟ್ಟು ಅಂದ್ರೆ ಎರೆ ಮಣ್ಣಿಗೂ ಅದಕ್ಕೂ ಫುಲ್ ಗಲೀಜು. ಸೊ ಇವಾಗ ಏನಪ್ಪ ಅಂದರೆ ಒಂದು ಒಳ್ಳೆ ಬಾಡಿಗೆ ಹೊಡಿದೈತಿ. ಬರ್ರಿ ಹೋಗೋಣ, ನೀರು ಗೀರೆಲ್ಲ ತುಂಬ್ಕೊಂಡೆ ಡ್ರೆಸ್ ಚೇಂಜ್ ಮಾಡ್ಕೊಂಡೆ ಒಂದೊಂದೊಂದು ಒಂದೊಂದುವರೆ ಗಂಟೆ ಆಗ್ಬೋದು. ಬರ್ರಿ. ಇವಾಗ ಏನಪ್ಪ ಅಂದರೆ ಮಳೆ ಫುಲ್ ಬರೋ ಸ್ಟಾರ್ಟ್ ಆಯ್ತು. ಒಂದು ಮಕ ಹೊಡೆದಿ ನೋಡ್ರಿ, ಒಂದು ಮಕ ಹೊಡೆದೆ ಫುಲ್ ಸಿಕ್ಕಂತ ಐತಿ ಇದು ಸಸಿ ಮಡಿ, ನೆಕ್ಸ್ಟ್ ಲೆವೆಲ್ ಸಿಕ್ಕಂತ ಐತಿ ನೋಡ್ರಿ. ಕೆಸರು ಹೆಂಗ್ ಮುಳುಗೈತಿ ಅಂತ. ಮಳೆ ಬರ್ತೈತಿ, ಅದಕ್ಕೆ ನಿಂತ್ಕಂದೆ. ಇದೊಂದು ಸಸಿ ಮಡಿ ಹೊಡೆದು ಫುಲ್ ಸಿಕ್ಕಂತ ಐತಿ. ಸಸಿ ಮಡಿ ಫುಲ್ ದಸ್ಕ ಬಿಟ್ಟತ್ ಹಂಗೆ. ಮುಂದೆ ಫುಲ್ ಶೇಪೆ ಮುಳುಗಿ ಬಿಟ್ಟಿತ್ತು ಗುರು ಇದು, ಅಲ್ಲಿ ತನಕ ಮುಳುಗಿತ್ತು. ಹೆಂಗೆ ಹೆಂಗ ತಕೊಂಬಿಟ್ಟೆ ಹಿಂದಕ್ಕೆ ವಾಪಸ್ ಬೇಗ ಪಟ್ಟ ನಂಗೆ. ಟಾಪ್ ಹಾಕ್ಸಿದ್ದು ಉಪಯೋಗ ಆತ್ ನೋಡ್ರಿ. ಆರಾಮ ನೆಮ್ಮದಿ ಕುತ್ಕೊಂಡಿನಿ, ಒಳ್ಳೆ ಸಾಂಗ್ ಕೇಳ್ಕಂತ. ಇಲ್ಲ ಅಂದ್ರೆ ನೆಂದೋಕಿದ್ದೆ. ಮಳೆ ಹಿಂಗ್ ಬರ್ತೈತಿ, ಅದಕ್ಕೆ ಅಡ್ಡ ಹಿಂಗ್ ಹಿಂಗ್ ನಿಲ್ಸ್ಕೊಂಡ್ ನಿಂತ್ಕೊಂಡಿನಿ. ಏನಮ್ಮಿ ನಿನ್ ಮಗಳೇ ಬದುಕು ಮಾಡಕ್ ಹಚ್ಬಿಟ್ಟು ಇವತ್ತು?
ನಾನೇ ಮಾಡ್ತೇನೆ.
ಹಾ
ಅವಳೇ ಚಿಲ್ಕ ಮಾಡ್ತಾಳಪ್ಪ, ನಮ್ಮ ಮಮ್ಮಿ
ಹಾ ಇಂಡೈರೆಕ್ಟ ನನಗೆ ಹೇಳ್ತಾ ಇದ್ದಾನೆ ಏನು ಹೆಲ್ಪ್ ಮಾಡಲ್ಲ ಅಂತ. ಯಾಕೆ ಮಾಡ್ಬೇಕು? ಯಾಕೆ ಮಾಡಕ್ಕೆ? ಹಾಂ
ಅಮ್ಮ ಒಬ್ಳೇ ಇರ್ತಾಳೆ ಅಂತ ಮಾಡ್ಕೊಡ್ಬೇಕು.
ಹಾಂ ಹ್ಞೂ ನಾವೇನು ಇಬ್ಬಿಬ್ಳರ್ ಇರ್ತಾವ, ನಾನು ಒಬ್ಬನೇ ತಾನೆ. ಹ್ಞೂ ಇವತ್ತು ಮೈಸೂರಾಗದೀಯಾ, ಇವತ್ತು ಏನದು ನಂದು ಎರಡು ದಿನ ಇರ್ತೀಯ ಸುಮ್ಮ ಮೊದ್ಲ ಏನು ಮಾಡೋದು, ಖಾಲಿ ಕೂತ್ಕೊಂಡು ಬೋ ಬೇಜಾರಾಕೈತೇನ, ಅದಕ್ಕೆ ರೊಟ್ಟಿ ಬೇಸ್ ಚಪಾತಿ ಬೇಯ್ಸಕ್ಕೆ ಬಂದಿದ್ದಾನೆ.
ಚಪಾತಿ ಹಾಕ್ಲಾ?
ಆಕಿಗೆ ಬೇಬಿ ಅಂತ ಕರೆಯೋದು ಬಿಡ್ರಿ.
ನಾನು ಹಂಗೆ ಕರೀತೀನಿ, ನನ್ನ ಮುದ್ದಿನ ಮಗಳಲ್ಲ ಅದು.
ಹ್ಞೂ ನಾವು ಏನು ಕಾಡಬೇಕು ನನ್ನ ಮಕ್ಕಳೇನು.
ನನ್ ಬಾಬು ಅಂತೈತೆ.
ಹ್ಞೂ ನೋಡ್ರಿ ಮಗಳ ಮೇಲೆ ಎಷ್ಟು ಪ್ರೀತಿ, ನನ್ನ ಮುದ್ದಿನ ಮಗಳಂತೆ.
ಇಲ್ಲಿ ಬಾಬು ಅಂತೈತೆ. ಹ್ಮ್ ಇಲ್ಲಿ ಬಾಬು ಅಂದ್ರ ಅಡುಗೆ ಹ್ಞೂ ಆಯ್ತಮ್ಮ ಇಲ್ಲ.
ಮುದ್ದಿನ ಮಗಳು ಅಮ್ಮ ಆಗಿರ್ಬೇಕಷ್ಟೇ, ನಮ್ಮ ಹತ್ರ ನಡೆಯಲ್ಲ ಇಲ್ಲಿ, ನಮ್ಮ ಹತ್ರ ನಡೆಯಲ್ಲ.
ಹಾಲು ಚೆಲ್ಲಿತು. ನಿನಗೆ ಯಾರು ಕರಿ ಅಂತ ಹೇಳಿದ್ರು? ನಾನು ಅದಕ್ಕೆ
ಬೇಬಿ ಅಲ್ಲ ನಿನ್ ಗೂಬಿ ನಸರ್ಗ. ಇವಾಗ ಏನಪ್ಪ ಅಂದರೆ ರಾತ್ರಿ ಹೋಗಿ ಬೆಳಗ್ಗೆ ಆಗ್ಬಿಟ್ಟತಿ, ರಾತ್ರಿ ವ್ಲಾಗ್ ಎಂಡ್ ಮಾಡಿದ್ದಿಲ್ಲ. ಸೊ ಈ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಹೀಗೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಳ್ತಾ ಈ ವ್ಲಾಗ್ ಮುಗ್ಸೋಣ.